ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 3 ಗಮನ. ಇದರಲ್ಲಿ ಅಧ್ಯಾಯ 30 ಮದನನರಮನೆಯಲ್ಲಿ ಅಧ್ಯಾತ್ಮ ಬೋಧೆ. ಈ ಅಧ್ಯಾಯದ ಉಳಿದ ಭಾಗ. ಈಗ ಜಗತ್ತಿನಲ್ಲಿ ಬಹುಪಾಲು ಜನರು ಬದುಕುವುದು ಹೀಗೆ. ಮಧ್ಯಾಹ್ನದಿಂದ ಮೇಲೆ ಹಿರಿಯರಿಲ್ಲ, ಅಸ್ತಮಾನದಿಂದ ಮೇಲೆ ಜಿತೇಂದ್ರಿಯರಿಲ್ಲ, ವಿಧಿಯ ಮೀರುವ ಅಮರರಿಲ್ಲ. ಕ್ಷುಧೆ ವಿಧಿ ವ್ಯಸನಕ್ಕಂಜಿ ನಾ ನಿಮ್ಮ ಮೊರೆ ಹೊಕ್ಕು ಬದುಕಿದೆನು ಚನ್ನಮಲ್ಲಿಕಾರ್ಜುನ. ಹೊಟ್ಟೆಗೆ ಹಿಟ್ಟು ಬೀಳುವುದು ತಡವಾದರೆ ಎಂತಹವರೂ ನಡುಗಿ ಹೋಗುವರು. ಹೊಟ್ಟೆಗಾಗಿ ಮಾಡಬಾರದ್ದನ್ನು ಮಾಡುವರು. ಸಂಜೆ ದಾಟಿ ಇರುಳು ಕಾಲಿಡುತ್ತಿದ್ದಂತೆಯೇ ಮನದ ವಿಕಾರಕ್ಕೆ ಈಡಾಗುವರು. ಕಾಮಾತುರನಾದವನು ಭಯ ಲಜ್ಜೆಗಳನ್ನಳಿದುಕೊಂಡು ಹೆರವರ ತೋಟ ಹಾಳಾದೀತೆಂಬ ಭಯವೂ ಇಲ್ಲದೆ ನುಗ್ಗುವ ಉನ್ಮತ್ತ ಆನೆಯಂತೆ ವರ್ತಿಸುವನು. ಎಂತಹ ವೀರಾಧಿ ವೀರನಿರಲಿ, ಎಷ್ಟೇ ರಾಜರನ್ನು ವರ್ಧಿಸಿರಲಿ, ಎಷ್ಟೇ ಹೆಣ್ಣುಗಳನ್ನು ಆಳಿರಲಿ, ಸಾವನ್ನಂತೂ ಮೀರಲಾರ. ಮನುಷ್ಯ ಜೀವನವೆಷ್ಟು ನಶ್ವರ ಮತ್ತು ಕ್ಷುದ್ರ ನೋಡಿದಿರಾ? ಬೆಳಗಿನಿಂದ ಬೈಗಿನವರೆಗೆ ತನುವಿನ ವಿಕಾರ, ಬೈಗಿನಿಂದ ಬೆಳಗಿನವರೆಗೆ ಮನದ ವಿಕಾರ. ಈ ಹಸಿವು, ವ್ಯಸನ, ಸಾವುಗಳನ್ನು ಗೆಲ್ಲಲು ದೇವನ ಧ್ಯಾನವೊಂದೇ ದಿವ್ಯ ಸಾಧನ. ಶರೀರವನ್ನು ನೀವು ಪರಿಮಳೋದಕದಲ್ಲಿ ಮೀಯಿಸಿ ಸುವಾಸಿತ ದ್ರವ್ಯಗಳ ಅನುಲೇಪನ ಮಾಡಿಕೊಂಡರೆ ಏನು ಪ್ರಯೋಜನ? ಒಳಗಣ ಮನವು ಸದ್ಗುಣ ಸೌರಭದಿಂದ ಪರಿಮಳಸದಿದ್ದರೆ. ಕೊಳಲ ದನಿಗೆ ಸರ್ಪ ತಲೆದೂಗಿದಡೇನು, ಒಳಗಣ ವಿಷದ ಬಯಕೆ ಬಿಡದನ್ನಕ್ಕ. ಹಾಡಿದಡೇನು ಕೇಳಿದಡೇನು, ತನ್ನಲ್ಲುಳ್ಳ ಅವಗುಣ ಬಿಡದನ್ನಕ್ಕ. ಒಳಗನರಿದು ಹೊರಗೆ ಮರೆದವರ ನೀಯನಗೆ ತೋರಯ್ಯ ಚನ್ನಮಲ್ಲಿಕಾರ್ಜುನ. ಅಂತರಂಗವನ್ನು ಹಸನುಗೊಳಿಸಿಕೊಂಡು ಬಾಳಬೇಕು ಸೋದರಿಯರೇ. ಪರಿಶುದ್ಧ ಸಂಯಮ ಜೀವನದಲ್ಲಿ ಸಿಗುವ ಆನಂದ ಮತ್ತಾವುದರಲ್ಲಿಯೂ ಸಿಗದು. ಮಹಾದೇವಿ ಹೇಳಿದಾಗ ಶೃಂಗಾರಿಕೆಯರ ಬುದ್ಧಿಗಳು ಚಿಂತನೆಯ ಹಾದಿಯಲ್ಲಿದ್ದವು. ತಮ್ಮೊಡತಿಯ ವ್ಯಕ್ತಿತ್ವವನ್ನು ಕಂಡು ವಿಸ್ಮಯದಿಂದ ತಲೆಬಾಗಿದರು. ತಾಯಿ ತಮ್ಮ ಸನ್ನಿಧಿಯಲ್ಲಿ ಮಾತನಾಡುವುದಿತ್ತು. ವಸಂತಕ ಕೇಳಿದಾಗ ಶೃಂಗಾರಿಕೆಯರು ಸೂಕ್ಷ್ಮವರಿತು ಒಬ್ಬೊಬ್ಬರಾಗಿ ಎದ್ದು ಹೋದರು. ಅವನು ಹೇಳಿದ, ಮಹಾರಾಜರು ವಿರಹದಲ್ಲಿ ಬಳಲುತ್ತಿದ್ದಾರೆ. ಊಟ ನಿದ್ರೆಗಳಾವುವೂ ಅವರಿಗೆ ರುಚಿಸುತ್ತಿಲ್ಲ. ಶರೀರ ಕಂದಿದೆ, ಮುಖ ಕುಂದಿದೆ, ನೋಡಿದರೆ ಮನ ತಲ್ಲಣಿಸುತ್ತದೆ. ಖಿನ್ನನಾಗಿ ಹೇಳಿದ, ನಿಜ ವಸಂತಕರೇ, ಸೃಷ್ಟಿಯನ್ನು ನೋಡಿದರೆ ತಿಳಿಯುವುದು, ಭ್ರಮರವು ಕೇವಲ ಘ್ರಾಣೇಂದ್ರಿಯದ ಸುಖಕ್ಕೆ ಮರುಳಾಗಿ ಸಂಪಿಗೆಯ ವನವನ್ನು ಪ್ರವೇಶಿಸಿ ಸಾಯುವುದು. ಮೀನು ನಾಲಿಗೆಯ ರುಚಿಗೆ ಈಡಾಗಿ ಬೆಸ್ತನ ಗಾಳಕ್ಕೆ ಬೀಳುವುದು. ಪತಂಗವು ಕಣ್ಣಿನ ಮೋಹಕ್ಕೆ ವಶವಾಗಿ ದೀಪದ ಜ್ವಾಲೆಯಲ್ಲಿ ದಹಿಸುವುದು. ಆನೆಯು ಚರ್ಮದ ಸುಖಕ್ಕೆ ಮರುಳಾಗಿ ಬಂಧನಕ್ಕೆ ಸಿಕ್ಕಿ ಬೀಳುವುದು. ಕಿವಿಯು ಬಯಸುವ ಇನಿಗಾನಕ್ಕೆ ಮಾರು ಹೋಗಿ ಜಿಂಕೆ ಸೆರೆಯಾಗುವುದು. ಅಂದಾಗ ಈ ಐದು ಇಂದ್ರಿಯಗಳು ಒಟ್ಟಾಗಿಯೇ ಕಾರ್ಯ ಮಾಡುವ ಮಹಾರಾಜರು ವಿಕಾರವಶರಾಗುವುದು ಏನಾಶ್ಚರ್ಯ? ತಿರಸ್ಕಾರದಿಂದ ಹೇಳಿದಳು. ತಾವು ಮನಸ್ಸು ಮಾಡಿದರೆ ಅವರನ್ನು ಉದ್ಧರಿಸಬಲ್ಲಿರಿ, ವಸಂತಕ ದೀನನಾಗಿ ಹೇಳಿದ. ಹಾಲನ್ನು ಬಯಸುವ ಮಗುವಾದರೆ ತಾಯಿಯು ಕೊಟ್ಟು ಸಂತೈಸಬಹುದು. ತಾಯಿಯ ರಕ್ತವನ್ನೇ ಹೀರಬಯಸುವ ಮಗುವನ್ನು ಹೇಗೆ ಸಂತೈಸಲು ಸಾಧ್ಯ? ನಾನು ಕೊಡಬಲ್ಲ ವಾತ್ಸಲ್ಯ, ಶುದ್ಧ ಸ್ನೇಹದಿಂದ ಅವರಿಗೆ ತೃಪ್ತಿಯಾಗುವುದಿದ್ದರೆ ತುಂಬು ಮನದಿಂದ ಎರೆಯುವೆ. ಆದರೆ ಅವರು ಕಾಮ ತೃಪ್ತಿ, ಶರೀರ ಸುಖಗಳನ್ನು ಬಯಸಿದರೆ ಅದೆಂದಿಗೂ ನನ್ನಿಂದ ಸಿಗದು, ನಿಷ್ಠುರಳಾಗಿ ಹೇಳಿದಳು. ತಾವು ತಿಳಿದವರು, ಜ್ಞಾನಿಗಳು. ಪಾಂಡ್ಯ ಮಹಾದೇವಿ, ಕರಿಕಾಲಮ್ಯಂತವರು ಶರೀರ ಸೌಖ್ಯವನ್ನು ಪಡೆದೂ ಸಹ ಕೀರ್ತಿವಂತರಾಗಲಿಲ್ಲವೇ? ನೀವು ಬಯಸಿದ್ದನ್ನು ಕೈಗೂಡಿಸುವ ಮಹಾರಾಜರು, ಈ ಕ್ಷಣದಲ್ಲೇ ದೊರೆಯಬಹುದಾದ ಪಟ್ಟದರಸಿಯ ಪದವಿ, ನೀವು ಬೇಕೆನಿಸಿದಂತೆ ದಾನ ಧರ್ಮ ಮಾಡಬಹುದಾದ ಅವಕಾಶಗಳು, ವೀರಾದಿವೀರರಾದ ಅರಸರಂಥ ಪತಿದೇವರು, ನಿಮಗೆ ಏನು ತಾನೇ ಕೊರತೆಯಾದೀತು? ಪಂಚೇಂದ್ರಿಯ ಗುಣಗಳೊಳಗೆ ಒಂದರೊಡನೆ ಸಖ್ಯ ಬೆಳೆಸಿದರೂ ಆಯಿತು, ಸಪ್ತ ವ್ಯಸನಗಳೊಳಗೆ ಒಂದಕ್ಕೆ ಪ್ರಿಯರಾದರೂ ಆಯಿತು, ಸರ್ವನಾಶ ನಿಶ್ಚಿತ. ಮುನ್ನಿನ ಶರಣರನ್ನು ವಿಮರ್ಶಿಸುವ ಸಾಹಸ ನನ್ನದಲ್ಲ. ನನ್ನ ಗುರಿ ಮಾತ್ರ ಇದು, ಮೀಸಲು ಸತಿಯಾಗಿ ಅನಘ್ರಾಣಿತ ಕುಸುಮವಾಗಿ ಶಿವಾರ್ಪಿತವಾಗಬೇಕೆಂಬುದು. ಮದುವೆ ಎಂಬುದು ಒಂದು ಬಂಧನ ನನ್ನ ದೃಷ್ಟಿಯಲ್ಲಿ. ಮತ್ತೆ ನಿಮ್ಮ ಧರ್ಮದ ಆದ್ಯರಾದ ಬಸವಣ್ಣನವರು ಸಂಸಾರಿಕರಲ್ಲವೇ? ಅಲ್ಲ ವಸಂತಕರೇ, ಅವರು ಸಂಸಾರಿಯಲ್ಲ, ಗೃಹಸ್ಥರು, ವಿರಕ್ತರು, ಆದರೆ ಸನ್ಯಾಸಿಯಲ್ಲ. ಅವರ ಔನ್ನತ್ಯ, ನಿಲುವು ಅಸಾಮಾನ್ಯವಾದವು. ಆನೆಯ ಬಿದಿರು ಮೆಳೆಯನ್ನು ಹೊಕ್ಕು ಕಳಿಲೆಯನ್ನು ತಿಂದು ಸಹಜವಾಗಿ ಹೊರಬರುವುದು. ಆದರೆ ಮನುಷ್ಯ ಬಿದಿರು ಮೆಳೆಯಲ್ಲಿ ಹೊಕ್ಕರೆ ಹೊರಬರುವುದು ಕಷ್ಟ. ಒಂಟೆಯು ಮರಳುಗಾಡನ್ನು ಬಹು ಸಹಜವಾಗಿ ದಾಟುವುದು. ಅದನ್ನು ಕಂಡು ಹಸುವು ಮರಳುಗಾಡನ್ನು ಹೊಕ್ಕರೆ ಹಾದಿಯ ಹೆಣವಾಗಬೇಕಾದೀತು. ಆದರೆ ಮಹಾರಾಜರ ಅಧಿದೇವತೆಯಾಗುವುದು ಪುಣ್ಯದ ಫಲವಲ್ಲವೇ? ಮದುವೆಯೊಂದು ಬಂಧನ ಎಂದು ನಾನು ಭಾವಿಸಿದಾಗ ಸಾಮಾನ್ಯನನ್ನು ಲಗ್ನವಾಗುವುದು ಕಬ್ಬಿಣದ ಸಂಕೋಲೆಯಾದರೆ ರಾಜನನ್ನು ವರಿಸುವುದು ರತ್ನದ ಸಂಕೋಲೆ. ಎರಡೂ ಸಂಕೋಲೆಗಳೇ. ಏನೇ ಇರಲಿ, ತಮ್ಮದು ಬಹುದೊಡ್ಡ ಪ್ರಯತ್ನ ವಸಂತಕರೇ. ವಿಲಾಸ, ವೈರಾಗ್ಯ, ಕತ್ತಲೆ, ಬೆಳಕು, ವಿಕಾರ ಸಂಯಮಗಳನ್ನು ಜೋಡಿಸುವ ಅಪ್ರತಿಮ ಸಾಹಸ. ಮಹಾದೇವಿ ನಸುನಕ್ಕು ಮೇಲಕ್ಕೆದ್ದು ಪೂಜೆಗೆ ವೇಳೆಯಾಯಿತೆಂದು ಹೊರಟಳು.
ವಸಂತಕನು ದಿಕ್ಕು ತೋಚದೆ ಕ್ಷಣಕಾಲ ಕುಳಿತು ನಂತರ ನಿರ್ಗಮಿಸಿದನು. ಸಿಡಿಲ ಹೊಡೆತಕ್ಕೆ ಗುಬ್ಬಿಯನ್ನು ಬಲಿಗೊಡಬೇಡಿ, ತುಂಬು ಪ್ರವಾಹ ತಡೆಯಲು ಕಡ್ಡಿಯನ್ನು ಒಡ್ಡಬೇಡಿ. ನಿಮಗೆ ನಾನು ಬೇಡವಾದರೆ ಈ ಕತ್ತಿಯಿಂದ ಒಂದೇ ಬಾರಿಗೆ ಮುಂಡದಿಂದ ರುಂಡ ಬೇರ್ಪಡುವಂತೆ ಕಡಿದು ಬಿಡಿ. ಕತ್ತಿಯನ್ನು ಕೈಲಿ ಹಿಡಿದು ಎದುರು ನಿಂತ ವಸಂತಕನ ದೀನ ಮುಖವನ್ನು ಕಂಡ ಕೌಶಿಕ ದಿಗ್ಭ್ರಮೆಗೊಂಡ. ಏಕೆ, ಏನಾಯಿತು? ಮಹಾದೇವಿಯನ್ನು ನಿಮ್ಮತ್ತ ಒಲಿಸುವುದು ನನಗೆ ಸಾಧ್ಯವಾಗದು. ಆ ಹೃದಯದಲ್ಲಿ ತುಂಬಿರುವುದು ಮಾತೃವಾತ್ಸಲ್ಯದ ಮಧುರ ಹಾಲೇ ಹೊರತು ಕಾಮದ ಹೆಂಡವಲ್ಲ. ಅಂದಾಗ ಈ ಪ್ರಯತ್ನವೇ ನನಗೆ ಬೇಡ. ನನ್ನ ರಸಿಕತೆ ಈ ಸ್ಪರ್ಧೆಯಲ್ಲಿ ಸೋತಿದೆ ಎನಿಸಿದರೆ ನಿಮ್ಮ ಮನಸ್ಸಿಗೆ ಬಂದ ಶಿಕ್ಷೆ ನೀಡಿರಿ. ನಿನ್ನನ್ನು ಶಿಕ್ಷಿಸಿದರೆ ನನಗೆ ಬರುವ ಲಾಭವೇನು ಮಿತ್ರ? ಆಂತರಿಕ ವಿಷಯದಲ್ಲಿ ವಿಚಾರ ವಿನಿಮಯ ಮಾಡಲಿಕ್ಕೆ ಇರುವ ಏಕೈಕ ನೇಹಿಗನೆಂದರೆ ನೀನೊಬ್ಬನೇ. ನಿನ್ನನ್ನು ಕಳೆದುಕೊಳ್ಳುವ ಮೂರ್ಖ ಯತ್ನ ಬೇಡ. ಸಿಟ್ಟಿನಲ್ಲಿ ಅಂದದ್ದನ್ನು ಮರೆತು ಬಿಡು. ಕೌಶಿಕ ಕತ್ತಿಯನ್ನು ಕಿತ್ತೆಸೆದು ವಸಂತಕನನ್ನು ಅಪ್ಪಿದ. ಮಹಾರಾಜ, ನಿನ್ನನ್ನು ಅಳೆಯಲು ನನಗೆ ಸಾಧ್ಯವಾಗುತ್ತಿಲ್ಲ. ನೀನು ಎಲ್ಲ ದೃಷ್ಟಿಯಿಂದಲೂ ಆದರ್ಶ ಪುರುಷ. ಆದರೆ ಸ್ತ್ರೀಲೋಲುಪತೆಯೊಂದು ದೀವಿಗೆಯೊಳಗಣ ಕುಡಿಯಂತೆ, ಸುಂದರ ಮುಖದ ಮೇಲಣ ಮೊಡವೆಯಂತೆ ನಿನಗೆ ಕಳಂಕಯುಕ್ತವಾಗಿದೆ. ಅದೊಂದನ್ನು ಗೆದ್ದರೆ. ವಸಂತಕ, ನಿನಗೆಲ್ಲೋ ಅವಳ ವಿರಕ್ತಿಯ ನೆರಳು ಬಿದ್ದಂತೆ ತೋರುತ್ತದೆ. ಹಲವು ಅರಸಿಯರ ಒಡೆಯರಾಗಿರುವುದು ರಾಜನಿಗೆ ಶೋಭಾಯಮಾನ. ಇದು ಅವಿವೇಕದ ನಂಬಿಕೆ. ವಿವಾಹವು ಸಂಯಮ ಜೀವನದ ಮತ್ತೊಂದು ಮುಖ. ಏಕಪತ್ನಿ ವ್ರತಸ್ಥನಾದರೆ ಬಹುದೊಡ್ಡ ಗೌರವ ನಿನಗೆ ಕಾದಿರುವುದು. ನಿನ್ನ ಹೃದಯವು ನಿಜಕ್ಕೂ ಚಂದ, ಸ್ನೇಹ ಪ್ರೇಮಗಳ ಸಂಗಮ. ಆದರೆ ಇವುಗಳೊಡನೆ ನೆಲೆಸಿರುವ ಮನೋದೌರ್ಬಲ್ಯವೊಂದೇ ಬಹು ಕಳಂಕಯುಕ್ತ. ಈಚಲ ಗಿಡದಿಂದ ಬರುವ ನೀರ ಬಹು ರುಚಿಕರ, ಆರೋಗ್ಯಕಾರಕ ಮದ್ದು. ಆದರೆ ಅದನ್ನು ಹುಳಿಯಾಗಿಸಿ ಹೆಂಡ ಮಾಡಿದಾಗ ಅದೇ ಹೇಯ ಮತ್ತು ಬರಿಸುವ ಕ್ಷುದ್ರವಸ್ತು. ನೀರಾವನ್ನು ಉತ್ತಮರು ಕುಡಿಯುತ್ತಾರೆ, ಹೆಂಡವನ್ನು ದುರ್ಬಲರಷ್ಟೇ ಕುಡಿಯುತ್ತಾರೆ. ಹಾಗೆ ನಿನ್ನ ಹೃದಯವು ನಿಷ್ಕಲ್ಮಶ ವಾತ್ಸಲ್ಯದ ತವರಾದರೆ ಆ ತಾಯಿಯು ಖಂಡಿತ ಸ್ವೀಕರಿಸುವಳು. ಯಾವಾಗ ಅದು ವಿಕೃತಗೊಂಡು ಕಾಮದ ಹೆಂಡವಾಗುವುದೋ ಆ ಸಾಧ್ವಿ ಕಣ್ಣೆತ್ತಿಯೂ ನೋಡಳು. ಸಾಕು ಸಾಕು ನಿನ್ನ ಪುರಾಣ ವೈರಾಗ್ಯ. ಅವಳ ಸಾಮೀಪ್ಯ ಸುಖವಿಲ್ಲದೆ ನಾನು ಬದುಕಲಾರೆ. ಹಾಂ, ಹೀಗೆ ಮಾಡಬಹುದು. ಅವಳು ಧಾರ್ಮಿಕತೆಯ ಗೊಡ್ಡು. ಅವಳ ಹಾದಿಯಲ್ಲೇ ಹೋಗಿ ಮನವೊಲಿಸುವ ಉಪಾಯವನ್ನು ಮಾಡೋಣ. ಗೋಕರ್ಣ ಕ್ಷೇತ್ರ ಯಾತ್ರೆಗೆ ಹೋಗೋಣ. ನನಗೆ ಬೇಡವಾದರೂ ಅವಳಿಗಾಗಿ ಪೂಜೆ ಮಾಡಿಸಿ ತಲೆಬಾಗುವೆ. ನನ್ನ ಧಾರ್ಮಿಕ ಆಸಕ್ತಿಯಿಂದ ಅವಳು ಖಂಡಿತ ತೃಪ್ತಿಗೊಳ್ಳುವಳು. ಪ್ರಯತ್ನಿಸಬಹುದು, ವಸಂತಕ ಹೇಳಿದ. ನಡೆ, ಸಂಜೆಗೆ ಹೋಗೋಣ. ಇರುಳಿನ ಎರಡನೆಯ ಜಾವದ ಬಳಿಕ ಬೇರೆ ಯಾರ ಮುಖದರ್ಶನವನ್ನು ಮಾಡಳು. ಬೇಗ ಹೋಗುವುದು ಒಳ್ಳೆಯಿತು. ಹಿಂದಿನ ರಾತ್ರಿಯ ಕಹಿ ಪ್ರಸಂಗವನ್ನು ಬಿಸಿ ಹಾಲು ಕುಡಿಯ ಹೋಗಿ ಬಾಯಿ ಸುಟ್ಟುಕೊಂಡ ಬೆಕ್ಕಿನಂತೆ ಜ್ಞಾಪಿಸಿಕೊಂಡ. ಮಹಾದೇವಿ ಸಂಜೆಯ ಹೊಂಬೆಳಕಿನಲ್ಲಿ ವಚನವೊಂದನ್ನು ಗುಣಗುಣಿಸುತ್ತಾ ಪ್ರಶಾಂತ ಭವನದ ಉದ್ಯಾನದಲ್ಲಿ ಅಡ್ಡಾಡುತ್ತಿದ್ದಳು.
ಮಹಾರಾಜರು ಬರುತ್ತಿರುವರೆಂದು ಶಿವಕಾಮಿನಿ ಬಂದು ತಿಳಿಸಿದಾಗ ಮಹಾದೇವಿಗೆ ಕೌಶಿಕನು ವಸಂತಕನೊಡನೆ ಬರುವುದು ಕಾಣಿಸಿತು. ಅರ್ಚನೆ ಅಧ್ಯಯನ ಮುಗಿದವೇ? ಕೌಶಿಕ ಮುಗುಳ್ನಗುತ್ತಾ ಕೇಳಿದ. ರಮ್ಯವಾದ ವಾತಾವರಣದಲ್ಲಿ ತಿರುಗಾಡುತ್ತಿದ್ದ ಆಕೆಯ ಮುಖದ ಮೇಲೆ ಪ್ರಸನ್ನತೆಯ ಪುಷ್ಪ ಅರಳಿತ್ತು. ಮಲ್ಲಿಕಾ ಮಂಟಪದಲ್ಲಿ ಕೌಶಿಕನು ಕುಳಿತ. ಸಮೀಪದ ಶಿಲಾಸನವನ್ನು ತೋರಿ ಮಹಾದೇವಿಗೆ ಕುಳ್ಳಿರಲು ಸೂಚಿಸಿದ. ತನ್ನ ಮಗ್ಗುಲಲ್ಲೇ ಕುಳಿತುಕೊಳ್ಳಬಾರದೆ ಎಂದು ಅಂತರಂಗ ಮಿಡಿಯುತ್ತಿದ್ದರೂ ಹೇಳುವ ಧೈರ್ಯ ಆಗಲಿಲ್ಲ. ಎಡಮಗ್ಗುಲಲ್ಲಿದ್ದ ಶಿಲಾಸನದ ಮೇಲೆ ವಸಂತಕ, ಬಲಗಡೆಯ ಶಿಲಾಸನದ ಮೇಲೆ ಮಹಾದೇವಿ ಕುಳಿತರು. ವ್ಯವಸ್ಥೆಯು ತೃಪ್ತಿಕರವಾಗಿದೆಯೇ ಎಂದು ವಿಚಾರಿಸಿಕೊಂಡು ಹೋಗಲು ಬಂದೆವು, ಕೌಶಿಕನು ಹಸನ್ಮುಖಿಯಾಗಿಯೇ ಕೇಳಿದ. ತಮ್ಮ ಕೃಪೆಯಿಂದ ಯಾವ ಕೊರತೆಯೂ ಇಲ್ಲ. ಬಂಗಾರದ ಪಂಜರ, ಬಯಸಿದಲ್ಲಿಯೇ ಎಲ್ಲವೂ ಕೈಗೆ ಸಿಗುವ ವ್ಯವಸ್ಥೆ, ಬಹುಸೂಚ್ಯವಾಗಿ ಮಹಾದೇವಿ ಹೇಳಿದಳು. ಈ ಮಾತಿನ ತೀಕ್ಷ್ಣತೆ ಕೌಶಿಕನಿಗೆ ಬಡಿಯದಿದ್ದರೂ ವಸಂತಕನಿಗೆ ಸೋಂಕಿತು. ಅವನು ನಕ್ಕು ಹೇಳಿದ, ತಾವು ಸಂತೃಪ್ತರಾಗಬೇಕೆಂದು ಪ್ರಭುಗಳು ಅಪೇಕ್ಷೆ ಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ತಮಗೆ ದೇವರು ಆಧ್ಯಾತ್ಮ ಎಂದರೆ ಬಹು ಆಸಕ್ತಿ ಇರುವ ಕಾರಣ ಗೋಕರ್ಣ ಸಂದರ್ಶನಕ್ಕೆ ಹೋಗಿ ಬರೋಣವೆಂದು ಇಚ್ಛಿಸುತ್ತಿದ್ದಾರೆ. ಪ್ರಭುಗಳ ಔದಾರ್ಯಕ್ಕೆ ಚಿರಋಣಿ. ಆದರೆ ನಮ್ಮ ಧರ್ಮದ ಪ್ರಕಾರ ಯಾವ ತೀರ್ಥಕ್ಷೇತ್ರ ಯಾತ್ರೆಯೂ ಬೇಕಾಗಿಲ್ಲ. ಹೋಗುವುದೂ ಸಹ ನಮ್ಮ ತತ್ವಕ್ಕೆ ವಿರುದ್ಧವಾದ ಕಾರಣ ಸೌಮ್ಯವಾಗಿ ನಿರಾಕರಿಸುತ್ತೇನೆ. ಉತ್ತಮ ಹಾಲನ್ನು ಮನೆಯಲ್ಲಿರಿಸಿಕೊಂಡು ಅದನ್ನು ಸಂಸ್ಕರಿಸಿ ಶುದ್ಧ ತುಪ್ಪವನ್ನು ಮಾಡಿಕೊಳ್ಳಲಾರದೆ ಬೆಣ್ಣೆಗಾಗಿ ಪಾತ್ರೆ ಹಿಡಿದು ಅಲೆದು ಕಡೆಗೆ ಅಶುದ್ಧ ಬೆಣ್ಣೆಯನ್ನು ಪಡೆಯುವುದು ಅರ್ಥಹೀನ ಪ್ರಯತ್ನವಷ್ಟೇ. ಅದೇ ರೀತಿ ಪೂಜೆಗೆ ಸರಳ, ಸುಲಭ, ಸಮರ್ಪಕವಾಗಿರುವ ಅರ್ಥಗರ್ಭಿತ ತತ್ವವುಳ್ಳ ಇಷ್ಟಲಿಂಗವನ್ನು ಬಿಟ್ಟು ಕ್ಷೇತ್ರಲಿಂಗಗಳಿಗಾಗಿ ಅಲೆಯುವುದನ್ನು ಶರಣರ ಧರ್ಮವು ಮನ್ನಿಸದು. ಅಂದರೆ ನೀವು ಪ್ರತಿನಿತ್ಯ ಪೂಜಿಸುವುದು ಲಿಂಗವನ್ನೇ ಅಲ್ಲವೇ? ಮಹಾದೇವಿಯ ನಿರಾಕರಣೆಯಿಂದ ನಿರಾಶನಾದ ಕೌಶಿಕ ಆದರೂ ಕುತೂಹಲದಿಂದ ಪ್ರೇರಿತನಾಗಿ ಕೇಳಿದ. ನಾವು ಪೂಜಿಸುವುದು ಇಷ್ಟಲಿಂಗವನ್ನು, ಸ್ಥಾವರಲಿಂಗವನ್ನಲ್ಲ. ಎರಡೂ ಸಂಕೇತಿಸುವುದು ಒಂದನ್ನೇ ಅಲ್ಲವೇ? ಸ್ಥಾವರಲಿಂಗವು ಸಂಕೇತಿಸುವುದು ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ಶಂಕರನನ್ನು, ಇಷ್ಟಲಿಂಗವು ಸಂಕೇತಿಸುವುದು ಪರಾತ್ಪರ ವಿಶ್ವಾತ್ಮನನ್ನು. ಸ್ಥಾವರಲಿಂಗ ಪೂಜಕರು ಶೈವರು, ನಾವು ಲಿಂಗವಂತರು. ಶೈವರೆಲ್ಲರಿಗೆ ಸಮಾನವಾದ ದೀಕ್ಷಾ ಸಂಸ್ಕಾರವಿಲ್ಲ. ಅವರಲ್ಲಿ ವರ್ಣಾಶ್ರಮ ವಿಭಜನೆಯಿದೆ. ನಮ್ಮಲ್ಲಿ ವರ್ಣ ವಿಭಜನೆ ಸಲ್ಲದು. ಮೇಲು ಕೀಳೆಂಬ ಜಾತಿಭೇದ, ಹೆಣ್ಣು ಗಂಡೆಂಬ ಲಿಂಗಭೇದ, ಗೃಹಸ್ಥ ಸನ್ಯಾಸಿ ಎಂಬ ಆಶ್ರಮ ಭೇದಗಳಿಲ್ಲದೆ ಎಲ್ಲರಿಗೂ ಸಮಾನವಾಗಿ ಲಿಂಗ ದೀಕ್ಷಾವಿಧಿ ಇದೆ. ನಮ್ಮ ಧರ್ಮದ ಪ್ರಕಾರ ಹೆಣ್ಣು ಶೂದ್ರಳಲ್ಲ, ಪುರುಷರಂತೆ ಧರ್ಮ ಸಂಸ್ಕಾರಕ್ಕೆ ಯೋಗ್ಯಳು.
ಇದೆಲ್ಲ ಬಹಳ ಹೊಸತು ಮಹಾದೇವಿ. ರಜಸ್ವಲೆಯಾಗುವ ಹೆಣ್ಣನ್ನು ಪುರುಷ ಸಮಾನಳು, ಧಾರ್ಮಿಕ ಸಂಸ್ಕಾರಕ್ಕೆ ಯೋಗ್ಯಳು ಎಂಬುದು ಹಾಸ್ಯಾಸ್ಪದ. ಸ್ತ್ರೀ ಜನ್ಮದಲ್ಲಿ ಮುಕ್ತಿ ಸಾಧ್ಯವಿಲ್ಲ. ಆಕೆ ಪುರುಷ ಶರೀರವನ್ನು ಹೊತ್ತೇ ಮುಕ್ತಿ ಪಡೆಯಬೇಕು. ಪ್ರಭು, ಶರೀರ ರಚನೆಯಿಂದ ಸ್ತ್ರೀ ಪುರುಷ ಎಂಬ ಭೇದವುಂಟೇ ವಿನಃ ಆತ್ಮದಲ್ಲಲ್ಲ. ಆತ್ಮವು ಹೆಣ್ಣಲ್ಲ ಗಂಡಲ್ಲ ಅಂದಾಗ ಹೆಣ್ಣು ಮುಕ್ತಿಗೆ ಅನರ್ಹಳು ಎಂಬುದಕ್ಕೆ ಅರ್ಥವೇ ಇಲ್ಲ. ದೊಡ್ಡವರ ದರ್ಶನಕ್ಕೆ ಹೋಗುವಾಗ ರಥವೇರಿ ಫಲಪುಷ್ಪಗಳೊಡನೆ ಹೋಗುವೆವು. ಶರೀರವು ರಥದಂತೆ, ಇಂದ್ರಿಯಗಳು ರಥದ ಕುದುರೆಗಳು, ಬುದ್ಧಿಯೇ ಸಾರಥಿ, ಸದ್ಗುಣಗಳು ಫಲಪುಷ್ಪಗಳು. ಮಹಾನುಭಾವರ ಬಳಿಗೆ ನಾವು ಹೋಗುವೆವೇ ಹೊರತು ರಥ, ಕುದುರೆ, ಸಾರಥಿ ಇವುಗಳಲ್ಲ. ಹಾಗೆಯೇ ಶರೀರ, ಇಂದ್ರಿಯಗಳು, ಬುದ್ಧಿ ಎಲ್ಲವೂ ಒಂದೊಂದು ಹಂತದಲ್ಲಿ ನಿಲ್ಲುವವು. ಆತ್ಮವಷ್ಟೇ ಪರಮಾತ್ಮನೊಡನೆ ಸಂಗಮಿಸುವುದು. ಹೆಣ್ಣಿನ ಶರೀರ, ಗಂಡಿನ ಶರೀರದ ಭೇದಗಳು ಈ ಮುಕ್ತಿಗೆ ಬಾಧಕವಾಗವು. ಬಹಿಷ್ಠೆಯಾಗುವುದು ಪಾಪದ ಫಲವಲ್ಲವೇ? ಬಹಿಷ್ಠೆಯಾಗುವುದು ಪಾಪವಾದರೆ ಅದು ತಡೆದು ಹುಟ್ಟುವ ಮಗುವೂ ಪಾಪದ ಫಲವಾಗಬೇಕಾದೀತು. ಆಗ ಪುರುಷನೂ ಪಾಪಿಯೇ. ಸ್ತ್ರೀ ಪುರುಷರಿಬ್ಬರೂ ಪಾಪದ ಫಲವೆಂದರೆ ಮನುಷ್ಯ ಜನ್ಮವೇ ಪಾಪಮಯ ಎಂದಂತಾದೀತು. ಇಂತಹ ಮೂರ್ಖತನಕ್ಕಿಂತ ದೊಡ್ಡದು ಬೇರಿಲ್ಲ. ಮಾನವ ಜನ್ಮ ಶಿವನಿತ್ತ ಪ್ರಸಾದ. ಅದನ್ನು ಸಂಸ್ಕರಿಸುವುದು, ಕುಸಂಸ್ಕರಿಸುವುದು ಎರಡೂ ನಮ್ಮ ಕೈಲಿವೆ. ಅಂದಾಗ ಇಂತಹ ಪವಿತ್ರ ಜನ್ಮ ನೀಡುವ ಜನನಿಯನ್ನು ಪಾಪಯೋನಿಜಳೆನ್ನಬಹುದೇ? ಹೆಣ್ಣು ಮನುಕುಲದ ಕಣ್ಣು. ದೇವಿ, ನಾವು ಮಾತನ್ನಾರಂಭಿಸಿದ್ದು ಗೋಕರ್ಣ ಪ್ರವಾಸದೊಡನೆ. ಆದರೀಗ ಕಾಲಹರಣ ಮಾಡುತ್ತಿರುವುದು ಗೊಡ್ಡು ತತ್ವಜ್ಞಾನದಲ್ಲಿ. ಹಲವಾರು ಧರ್ಮಶಾಸ್ತ್ರಗಳು, ಆಚರಣೆಗಳು ಘಂಟಾಘೋಷವಾಗಿ ಹೇಳುತ್ತವೆ, ಗಂಗಾ ನದಿಯ ಸ್ನಾನ, ಸಮುದ್ರ ಸ್ನಾನಗಳು ಪಾಪನಾಶಕ ಸಾಧನೆಗಳು, ಎಷ್ಟೋ ಜನ್ಮಗಳ ಪುಣ್ಯ ವಿಶೇಷದಿಂದ ಅವು ಲಭ್ಯವಾಗುತ್ತವೆ ಎಂದು. ಅಜ್ಞಾನ ಅವಿವೇಕಯುಕ್ತ ನಂಬಿಕೆ ಇದು. ಇಲ್ಲಿ ಮಾಡಿದ ಪಾಪಗಳನ್ನು ತೊಳೆದುಕೊಳ್ಳಲು ನೀವು ಕಾಶಿಗೆ ಹೋದರೆ ಅಲ್ಲಿದ್ದು ಪಾಪ ಮಾಡಿದವರು ತಮ್ಮ ಪಾಪವನ್ನು ಕಳೆದುಕೊಳ್ಳಲು ಎಲ್ಲಿಗೆ ಹೋಗಬೇಕು? ಮನಸಾರೆ ನಕ್ಕಳು ಮಹಾದೇವಿ. ಆ ಹೂ ನಗೆ ಕೌಶಿಕನಿಗೆ ತುಂಬ ಮೋಹಕ ಎನಿಸಿತು. ಮಾತನ್ನು ಮರೆತು ಆಕೆಯನ್ನು ದಿಟ್ಟಿಸಿದ. ಪಾಪವನ್ನು ತೊಳೆದುಕೊಳ್ಳುವುದು ಅಷ್ಟು ಸುಲಭವಾದ ಸಾಧನೆಯಲ್ಲ. ನೀರಿನ ಸ್ನಾನವು ಕೇವಲ ಮೈಕೊಳೆಯನ್ನು ತೊಳೆದೀತು, ಅಂತರಂಗದ ಮಲಿನತೆಯನ್ನಲ್ಲ. ಅಂತರಂಗ ಸಂಬಂಧಿಯಾದ ಪಾಪವು ಹೋಗಬೇಕಾದರೆ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪಪಟ್ಟು ಪಶ್ಚಾತ್ತಾಪದ ಕಣ್ಣೀರಿನಲ್ಲಿ ಮಿಂದು ಸತ್ಕೃತಿಗಳನ್ನು ಮಾಡಬೇಕು. ಜಡದಿಂದ ಚೈತನ್ಯವು ಶುದ್ಧವಾಗದು, ಚೈತನ್ಯದಿಂದ ಜಡವು ಪವಿತ್ರವಾಗುವುದು. ಅಂತೆಯೇ ಸೃಷ್ಟಿಯ ಗಂಗಾ ನದಿಯ ನೀರಿಗಿಂತಲೂ ಸಹೃದಯ ಭಕ್ತಿಗಂಗೆಯೇ ಶಿವನಿಗೆ ಪ್ರಿಯ.
ಒಂದೇ ಊರಿನಲ್ಲಿ ಒಂದೇ ವೃತ್ತಿಯಲ್ಲಿದ್ದು ಮನಸ್ಸಿಗೆ ಬೇಸರವಾಗಿ ಯಾವಾಗಲಾದರೊಮ್ಮೆ ತೀರ್ಥಕ್ಷೇತ್ರಕ್ಕೆ ಹೋಗಿ ಬಂದರೆ ತಪ್ಪೇನು ದೇವಿ? ಇಲ್ಲಿ ನಮ್ಮ ದೃಷ್ಟಿಕೋನ ಬಹುಮುಖ್ಯ. ತೀರ್ಥಯಾತ್ರೆಗೆ ಹೋಗಿ ಉದ್ಧಾರ ಮಾಡಿಕೊಳ್ಳುತ್ತೇವೆ, ಪಾಪವನ್ನು ನಿರ್ಮೂಲನ ಮಾಡುತ್ತೇವೆ ಎಂದರೆ ಶರಣಧರ್ಮವು ಈ ನಂಬಿಕೆಯನ್ನು ಅಲ್ಲಗಳೆಯುವುದು. ರಸಪ್ರಜ್ಞೆಯ ದೃಷ್ಟಿಯಿಂದ ಪ್ರಕೃತಿ ಸೌಂದರ್ಯವನ್ನು ಈಂಟಲು, ನಿಸರ್ಗದ ಮಡಿಲಲ್ಲಿ ಧ್ಯಾನಿಸಿ ಮನಸ್ಸಿನ ನೆಮ್ಮದಿಯನ್ನು ಪಡೆಯಲು, ಒತ್ತಡದ ಬದುಕಿನ ಉದ್ವೇಗವನ್ನು ಸಡಿಲಿಸಲು, ಏಕಮುಖ ಜೀವನದ ಬೇಸರವನ್ನು ತೊಡೆಯಲು ರಮ್ಯತಾಣಗಳಿಗೆ ಹೋದರೆ ತಪ್ಪಾಗದು. ಆದರೆ ತನ್ನಂತರಂಗವನ್ನು ಬಿಟ್ಟು ಮತ್ತೆಲ್ಲೋ ದೇವರನ್ನು ಅರಸುವುದನ್ನು ಮಾತ್ರ ನಾವು ಒಪ್ಪುವುದಿಲ್ಲ. ಬಹಳ ಪ್ರಗತಿಪರ ವಿಚಾರ ವಸಂತಕ. ನನ್ನಂತಹ ಶುದ್ಧ ನಾಸ್ತಿಕನ ನಂಬಿಕೆಗಳನ್ನೂ ಸಹ ಈ ವಿಚಾರಧಾರೆಯು ಅಲುಗಾಡಿಸುತ್ತಿದೆ, ಆಕರ್ಷಿಸುತ್ತಿದೆ. ಮುಖಸ್ತುತಿ ಮಾಡಿ ಮನವೊಲಿಸಿಕೊಳ್ಳುವ ಪ್ರಯತ್ನ ಮಾಡಿದ ಕೌಶಿಕ. ಗೋಕರ್ಣ ಯಾತ್ರೆಯ ನಿರಾಕರಣೆಯಿಂದ ಕೌಶಿಕ ನಿರಾಶನಾಗಿದ್ದ. ಕತ್ತಲೆಯಲ್ಲೊಂದು ಮಿಣುಕು ಪ್ರಕಾಶವನ್ನು ಕಂಡಂತೆ ಹೊಸ ಉಪಾಯ ಒಂದು ಹೊಳೆಯಿತು. ಸಂದರ್ಭ ಬಹು ಸೂಕ್ತವಿದೆಯೆಂದು ಭಾವಿಸಿ ಕೇಳಿದ. ಹಾಗಿದ್ದರೆ ಮಹಾದೇವಿ, ಇಲ್ಲಿಗೆ 10 ಹರದಾರಿ ದೂರದಲ್ಲಿ ಬನವಾಸಿಯಿಂದ ಸ್ವಲ್ಪ ಆಚೆಗೆ ದಟ್ಟಾರಣ್ಯವಿದೆ. ವರದಾ ನದಿಯ ದಂಡೆ ಬಹಳಷ್ಟು ರಮಣೀಯ. ಆಗಾಗ ನಾವುಗಳು ಅಲ್ಲಿಗೆ ಹೋಗುವ ಪರಿಪಾಠ ಉಂಟು. ನೀನು ಒಪ್ಪಿದರೆ ಹೋಗೋಣವಂತೆ. ಮಹಾದೇವಿ ಆಲೋಚಿಸತೊಡಗಿದಳು. ಆ ಅರಣ್ಯ ತುಂಬ ಸುಂದರ. ಬೆಳ್ದಿಂಗಳ ಬೆಳಗಿನಲ್ಲಿ ಆನೆಗಳು ನೀರಾಟವಾಡುವ ಪರಿ ನೋಡಬೇಕು. ಪ್ರಕೃತಿ ಮಾತೆಯ ಶೃಂಗಾರ ಕೋಣೆಯಂತಿದೆ ಆ ತಾಣ. ವೃಕ್ಷಗಳ ಕಾಡು, ಪ್ರಾಣಿಗಳು ವಾಸಿಸುವ ನಗರದ ಕಾಡುಗಳಿಗಿಂತ ಸಾವಿರ ಪಟ್ಟು ಲೇಸು. ಮಾರ್ಮಿಕವಾಗಿ ಮಹಾದೇವಿ ಹೇಳಿದಳು. ನೀನು ಅಂತಹ ಪ್ರಕೃತಿಯ ಸೌಂದರ್ಯ ನೋಡಿದ್ದೇ ಆದರೆ ಅದೆಷ್ಟು ಕವನಗಳನ್ನು ಕಟ್ಟುವೆಯೋ ಆಸೆಯನ್ನು ಪ್ರಚೋದಿಸುವ ಬಗೆಯಲ್ಲಿ ಹೇಳಿದ. ಪ್ರಭು, ತಾವು ಬಣ್ಣಿಸಿದ ಮೇಲೆ ನೋಡುವ ಅವಶ್ಯಕತೆ ಇಲ್ಲವೆನಿಸುತ್ತದೆ, ಮುಗುಳ್ನಕ್ಕು ಅಂದಳು. ಶಬ್ದ ಪರಿಣಾಮಕ್ಕಿಂತ ದೃಶ್ಯ ಪ್ರಮಾಣ ಹೆಚ್ಚಿನದಲ್ಲವೇ? ಅಲ್ಲದೆ ಮಾರ್ಗದಲ್ಲಿ ಬನವಾಸಿಯನ್ನು ಬಯಸಿದರೆ ಬಳ್ಳಿಗಾವಿಯನ್ನು ನೋಡಬಹುದು. ಮಹಾದೇವಿ ಕಿವಿ ನಿಮಿರಿ ಹೃದಯ ವರಳಿತು. ವೈರಾಗ್ಯಮೂರ್ತಿ ಪ್ರಭುದೇವನಿಗೆ ಜನ್ಮವಿತ್ತ ಬಳ್ಳಿಗಾವಿಯನ್ನು ತನ್ನ ಮೋಹಪಾಶ ಬೀಸಿ ಪರಮಾರ್ಥ ಪಥದಲ್ಲಿ ಕಂಟಕವೊಡ್ಡಲು ಪ್ರಯತ್ನಿಸಿ ಸೋತು ಹೋದ ರಾಜಕುಮಾರಿ ಮಾಯಾದೇವಿಯ ರಾಜಧಾನಿ ಬನವಾಸಿಯನ್ನು ನೋಡುವ ಹಂಬಲ ತುಂಬಿ ನಿಂತಿತ್ತು. ಸೂಕ್ತ ಅವಕಾಶ ಸಿಕ್ಕರೆ ದಟ್ಟಾರಣ್ಯದಲ್ಲಿ ತಪ್ಪಿಸಿಕೊಂಡು ಪಾರಾಗುವುದು ಸಾಧ್ಯವಾಗಬಹುದು ಎಂಬ ದೂರದ ಆಸೆಯೂ ಚಿಗುರೊಡೆದು ಸ್ಫೂರ್ತಿ ತುಂಬಿತು. ಅಗತ್ಯವಾಗಿ ಬರುವೆ ಎಂದಾಕೆ ಉತ್ಸಾಹದಿಂದ ಹೇಳಿದಾಗ ಕೌಶಿಕ ಸಂಪ್ರೀತನಾದ. ತನ್ನನ್ನು ಸಂತೋಷಪಡಿಸಲು ಹಿಂದೆ ಮುಂದೆ ನೋಡದೆ ಪ್ರವಾಸಕ್ಕೆ ಹೊರಟ ಆಕೆಯ ಮನ ತನ್ನತ್ತ ಹರಿದಿದೆ. ಅದನ್ನು ಪಯಣದ ಸುಸಂದರ್ಭದಲ್ಲಿ ಇನ್ನಷ್ಟು ಸಮೀಪಕ್ಕೆ ತೆಗೆದುಕೊಳ್ಳಬೇಕೆಂದು ನಿಶ್ಚಯಿಸಿ ರೆಕ್ಕೆ ಬಂದ ಹಕ್ಕಿಯಂತೆ ಉತ್ಸಾಹಿತನಾಗಿ ಪ್ರವಾಸದ ಸಿದ್ಧತೆಗೆ ಆಜ್ಞಾಪಿಸಲು ವಸಂತಕನನ್ನು ಕರೆದುಕೊಂಡು ನಡೆದ.
ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಅಧ್ಯಾಯ 30, ಮದನನರಮನೆಯಲ್ಲಿ ಅಧ್ಯಾತ್ಮ ಬೋಧೆ. ಇಲ್ಲಿಗೆ ಮುಕ್ತಾಯವಾಗುತ್ತೆ. ಇನ್ನು ಮುಂದಿನ ಅಧ್ಯಾಯವನ್ನು ಇನ್ನೊಂದು ಎಪಿಸೋಡಲ್ಲಿ ನೋಡೋಣ. ಇಲ್ಲಿವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಸಮಯ ಇದ್ದಾಗ ಕೇಳಿಸ್ಕೊಂಡು ಆನಂದ ಪಡ್ಬೋದು. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಲಿಂಕನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶರಣು ಶರಣಾರ್ಥಿ.